Hi, welcome to Anju Santhu YouTube channel. ಎಲ್ಲರೂ ಹೇಗಿದ್ದೀರಾ? ಇವತ್ತಿನಪ್ಪ ರೆಡಿಯಾಗಿ ಎಲ್ಲ ಹೊರಡ್ತಾ ಇದ್ದಾಳೆ ಅಂತ ಅಂದ್ಕೊಂಡಿದ್ದೀರಾ? ಎಸ್, ಇವತ್ತು ನನ್ನ ತಮ್ಮನ ಪಾಪುದು ಮುಡಿ ಕೊಡುವ ಶಾಸ್ತ್ರ ಇದೆ. ಸೊ ಅದಕ್ಕೆ ನಾವು ಎಲ್ಲ ಮಂಡ್ಯದಿಂದ ಮನೆ ದೇವರ ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀವಿ. ಸೊ ಅವರು ಮೈಸೂರಿಂದ ಬರ್ತಾ ಇದ್ದಾರೆ, ನಾವು ಮಂಡ್ಯದಿಂದ ಹೊರಡ್ತಾ ಇದ್ದೀವಿ. ಎಲ್ಲ ನಮ್ಮ ಅಣ್ಣನ ಮನೇಲೆಲ್ಲ ಬಂದು ರೆಡಿಯಾಗಿ ಎಲ್ಲ ಒಟ್ಟಿಗೆ ಕಾರಲ್ಲೇ ಹೋಗ್ತಾ ಇದ್ದೀವಿ. ಸೊ ಇಲ್ಲಿ ನಮ್ಮ ಮಂಡ್ಯದಿಂದ ನಮಗೆ ಹತ್ತಿರ ದೇವಸ್ಥಾನ. ಸೊ ಅದಕ್ಕೆ ನಾವೆಲ್ಲ ಮಂಡ್ಯದಿಂದ ಹೊರಡ್ತಾ ಇದ್ದೀವಿ. ಅವರೆಲ್ಲ ಮೈಸೂರಿಂದ ಬರ್ತಾ ಇದ್ದಾರೆ, ಅವರು ಒಂದು ಬಸ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ನಾವು ಇಲ್ಲಿಂದ ಹತ್ತಿರ ಅಲ್ವಾ ಅಂತ ಹೇಳ್ಬಿಟ್ಟು ನಾವು ಕಾರ್ಗಳಲ್ಲಿ ನಾವಿಷ್ಟು ಜನ ಹೋಗ್ತಾ ಇದ್ದೀವಿ. ನಾವು ಇವಾಗ ಯಾವ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಅಂದರೆ ಬೊಪ್ಪನ್ಪುರ ಅನ್ನೋ ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀವಿ. ಸೊ ದೇವಸ್ಥಾನದಲ್ಲಿ ದರ್ಶನ ಎಲ್ಲ ಮುಗಿಸ್ಕೊಂಡ್ವಿ. ಮುಡಿ ಕೊಡೋ ಶಾಸ್ತ್ರ ಆಗೋಗಿತ್ತು, ನಾವು ಹೋಗೋದು ಸ್ವಲ್ಪ ಲೇಟ್ ಆಯಿತು ಅಂತ ಹೇಳ್ಬಿಟ್ಟು ಮುಗಿಸ್ಕೊಂಬಿಟ್ಟಿದ್ರು ಅವರೇ ಎಲ್ಲ. ಸೊ ಇನ್ನೇನು ಮಾಡೋಕ್ಕಾಗುತ್ತೆ ಅಂದ್ಬಿಟ್ಟು ನಾವು ದೇವ್ರ ದರ್ಶನ ಮಾಡಿಕೊಂಡು ಈಗ ಊಟದ ಕಾರ್ಯಕ್ರಮ ಅಲ್ವಾ, ಸೊ ಅಲ್ಲಿಗೆ ಹೊರಡ್ತಾ ಇದ್ದೀವಿ ಊಟ ಮಾಡೋಕ್ಕೆ ಅಂದ್ಬಿಟ್ಟು. ಇದು ದೇವಸ್ಥಾನ ಬೇರೆ ಕಡೆ ಇರೋದು, ಸೊ ನಾವು ಊಟ ಮಾಡೋದೇ ಬೇರೆ ಜಾಗ. ನೋಡಿ, ಇವಾಗ ಊಟದ ಜಾಗಕ್ಕೆ ಬಂದಿದ್ದೀವಿ ನಾವು. ಅಂದರೆ ಇದು ಫುಲ್ ಓಪನ್ ಪ್ಲೇಸು, ದೇವಸ್ಥಾನ ತುಂಬ ಚೆನ್ನಾಗಿದೆ. ಬೊಪ್ಪನ್ಪುರ ಅಂತ ಹೇಳ್ಬಿಟ್ಟು ಇಲ್ಲಿ ಮಂಟೇಸ್ವಾಮಿಯವರ ದೇವಸ್ಥಾನ ಇದು. ಸೊ ಅದಕ್ಕೆ ಊಟ ಎಲ್ಲ ಇಲ್ಲಿ ತೊಗೊಬಂದು ಇಟ್ಬಿಟ್ಟು ಎಲ್ಲ ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ನಿಂತಿದ್ದಾರೆ. ಯಾಕೆ ಇಷ್ಟೊತ್ತು ಏನು ಎಂತ ಅಂತೆಲ್ಲ ಕೇಳ್ಕೊತ ನಿಂತಿದ್ರು. ಸೊ ನಾವು ಸ್ವಲ್ಪ ಲೇಟ್ ಆಯಿತು ಅಂತ ಹೇಳ್ಬಿಟ್ಟು. ಇವಳೇ ನೋಡಿ ನನ್ನ ತಮ್ಮನ ಹೆಂಡತಿ ಆ್ಯಂಡ್ ಪಾಪು. ಇವಳಿಗೆ ವರ್ಷಕ್ಕೆ 3 ದಿವಸ ಕಡಿಮೆ ಅನ್ನಂಗೆ ಮುಡಿ ಕೊಟ್ವಿ. ಇನ್ನೇನು ನೆಕ್ಸ್ಟ್ ಮಂತು ಬರ್ಡೇ ಇದೆ ಅವಳದು. ಸೊ ಅಷ್ಟರಲ್ಲಿ ಇನ್ನೇನು ಮಾಡೋಕ್ಕಾಗುತ್ತೆ, ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಕೂದಲು ಇಲ್ಲದೆ ಹೋದರೂ ಬರ್ತಡೇ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀವಿ. ಇದು ನಮ್ಮ ಆಂಟಿ. ಸೊ ಎಲ್ಲ ಇವಾಗ ಊಟಕ್ಕೆ ಕೂತ್ಕೊಂಡಿದ್ದಾರೆ. ನಮ್ಮದೆಲ್ಲ ಊಟ ಮುಗೀತು. ನಾನು ಊಟಕ್ಕೆ ಕೂತಿದ್ದಾಗ ಯಾರೂ ವೀಡಿಯೋ ಮಾಡಿಲ್ಲ, ಸೊ ಪರವಾಗಿಲ್ಲ, ಇನ್ನು ನಾನು ಕೆಲವ್ರದ್ದಾದರೂ ವೀಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ನೋಡಿ, ಇವರು ನಮ್ಮ ಆಂಟಿ, ಅವರೆಲ್ಲ ಅವರ ಸಂಬಂಧಿಕರು. ಸೊ ಅದಕ್ಕೆ ಇದೊಂದಾರು ಊಟದ್ದಿರಲಿ ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡ್ತಾಯಿದ್ದೀನಿ. ಎಲ್ಲ ಊಟ ಮಾಡ್ತಾಯಿದ್ದಾರೆ. ಊಟ ತುಂಬ ಚೆನ್ನಾಗಿತ್ತು. ಇಲ್ಲಿ ಅಡುಗೆ ಮಾಡೋಕ್ಕೆ ಜಾಗ ಇರಲಿಲ್ಲ, ಸೊ ಹಾಗಾಗಿ ಮನೆಯಲ್ಲೇ ಇವರು ಊಟ ಅಡುಗೆ ಎಲ್ಲ ಮಾಡ್ಕೊಂಬಂದಿದ್ರು, ಸ್ವೀಟು ಎಲ್ಲನೂ. ಸರಿ ತಿಂದ್ಬಿಟ್ಟು ಎಲ್ಲರೂ ಇನ್ನೊಂದು ಸ್ವಲ್ಪ ಹೊತ್ತೆಲ್ಲ ಹರಟೆ ಹೊಡ್ಕೊಂಡು ಕೂತಿದ್ರು. ಇವರೆಲ್ಲ ಊಟ ಬಡಿಸ್ತಾ ಇದ್ದಾರೆ ನೋಡಿ. ಫಸ್ಟು ಲೇಡೀಸ್ ಊಟ ಮಾಡ್ಕೊಬಿಡ್ತಾರೆ, ಅಲ್ಲ ಜೆಂಟ್ಸು, ಆಮೇಲೆ ಅವರು ಊಟ ಲೇಡೀಸ್ಗೆ ಊಟ ಬಡಿಸ್ಕೊತ ಕೂತ್ಕೊಂಡಿದ್ರು. ಸೊ ನಾವೆಲ್ಲ ಊಟ ಮಾಡಾದಮೇಲೆ ಸ್ವಲ್ಪ ಹೊತ್ತು ಹರಟೆ ಹೊಡೆಯೋಣ ಅಂತ ಎಲ್ಲ ಕೂತಿದ್ವಿ. ಅಲ್ಲಿ ತಣ್ಣಗೆ ಗಾಳಿ ಬೀಸ್ತಾಯಿತ್ತು. ಸೊ ಯಾಕೆಂದರೆ ತುಂಬ ಚಳಿ ಇತ್ತು ಅಂತ ಹೇಳ್ಬಿಟ್ಟು, ಸಾರಿ ಸೆಕೆ ಇತ್ತು ಅಂತ ಹೇಳ್ಬಿಟ್ಟು ಗಾಳಿ ಬೀಸಲಿ ಅಂದ್ಬಿಟ್ಟು ಕೂತ್ಕೊಂಡಿದ್ವಿ ಎಲ್ಲ. ಸೊ ಇವರು ಫೈನಲಿ ಇವರು ಊಟ ಮಾಡ್ತಾಯಿದ್ದಾರೆ ಇವಾಗ. ಪಾಪು ಅವ್ರ ಅಪ್ಪ ಅಮ್ಮ ಆ್ಯಂಡ್ ನನ್ನ ಹಸ್ಬೆಂಡ್, ನಮ್ಮ ಭಾವ, ನಮ್ಮ ಮಾವನ ಮಗ ಎಲ್ಲ ಊಟ ಮಾಡ್ತಾಯಿದ್ವಿ. ಇವನು ನನ್ನ ತಮ್ಮ, ಇವಳು ನಮ್ಮ ಅಕ್ಕ, ಗೊತ್ತಿರುತ್ತೆ ನಿಮಗೆ. ಇವರು ನಮ್ಮ ಅತ್ತಿಗೆ, ಇವರು ನಮ್ಮ ಮಾಮ್, ಅವರು ನನ್ನ ವಾರಗಿತ್ತಿ, ಇವರು ನಮ್ಮ ಅಣ್ಣನ ಮಗಳು, ಇವಳು ನಮ್ಮ ದೊಡ್ಡಮ್ಮ. ಆ್ಯಂಡ್ ನಿಮಗೆ ಇನ್ನೊಂದು ಹಾಗೆ ನೆಕ್ಸ್ಟ್ ಅದು ಮುಗಿಸ್ಕೊಂಡಾದಮೇಲೆ ನಾವು ಅಲ್ಲೇ ತಲಕಾಡು ಹತ್ತಿರ ಅಂತ ಹೇಳ್ಬಿಟ್ಟು ತಲಕಾಡು ದೇವಸ್ಥಾನಕ್ಕೆ ಬಂದ್ವಿ. ಪಂಚಲಿಂಗೇಶ್ವರ ದರ್ಶನ ಮಾಡೋಣ ಅಂತ ಹೇಳ್ಬಿಟ್ಟು. ಯಾಕಂದರೆ ಇದು ಓಪನ್ ಇರಲ್ಲ, ಬಟ್ ಅದು ಜಾತ್ರೆ ಬಂದಾಗಲೇ ಓಪನ್ ಮಾಡೋದು. ಹಂಗೆ ಸ್ವಲ್ಪ ಇನ್ನೊಂದು 2-3 ದೇವಸ್ಥಾನಗಳು ಓಪನ್ ಇತ್ತು ಅಂತ ಹೇಳ್ಬಿಟ್ಟು ಎಲ್ಲ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ಬಂದ್ವಿ. ಹಳೆ ಕಾಲದ ದೇವಸ್ಥಾನಗಳನ್ನ ನೋಡಬೇಕು ಅಂತಂದರೆ ಒಂಥರ ಚೆಂದ ಅಲ್ವಾ ಫ್ರೆಂಡ್ಸ್. ಏನೇ ಆದರೂ ಆವಾಗಿನ ಕಾಲದ್ದು ಗೋಪುರಗಳು, ವಿಗ್ರಹಗಳೆಲ್ಲ ಕೆತ್ತಿರ್ತಾರಲ್ವ, ಸೊ ತುಂಬ ಚೆನ್ನಾಗಿರುತ್ತೆ. ಅದರಲ್ಲಿ ಪುಟ್ಟ ಪುಟ್ಟ ಲಿಂಗಗಳು ನೋಡ್ಬೇಕಂತ ಅಂದರೆ ಇನ್ನೂ ಸ್ವಲ್ಪ ಖುಷಿ. ನಾವು ಈ ಚಿಕ್ಕ ಚಿಕ್ಕ ಲಿಂಗಗಳನ್ನೆಲ್ಲ ನಾವು ಬೆಂಗಳೂರಲ್ಲಿ ಕೋಟಿ ಲಿಂಗದಲ್ಲಿ ನೋಡಿರ್ತೀವಿ. ಸೊ ಇಲ್ಲೂ ಅದೇ ಥರ ಲಿಂಗಗಳನ್ನ ಇಟ್ಟಿರ್ತಾರೆ. ಪಂಚಲಿಂಗೇಶ್ವರ ಅಂತ ಅಂದರೆ ಅದೇ 5 ಲಿಂಗಗಳನ್ನ ತೋರಿಸ್ಬೇಕು. ಸೊ ನಮಗೆ ಇಲ್ಲಿ ಅದನ್ನು ನೋಡೋಕ್ಕೆ ಬಿಡಲಿಲ್ಲ, ಇನ್ನೇನು ಮಾಡೋಕ್ಕಾಗುತ್ತೆ ಅಂತ ಇರೋದೇ ಸ್ವಲ್ಪ ಸ್ವಲ್ಪ ನೋಡಿಕೊಂಡು ವೀಡಿಯೋ ಮಾಡ್ಕೊಂಡು ಬಂದಿದ್ದೀನಿ. ಸೊ ಹಳೆ ಕಾಲದ ದೇವ್ರುಗಳು ಇವೆಲ್ಲ ನೋಡಿ ನೀವು ತಲಕಾಡಿಗೆ ಹೋಗಿ, ತಲಕಾಡಲ್ಲಿ ತುಂಬ ಚೆನ್ನಾಗಿದೆ ಜಾಗ, ನೋಡುವಂಥ ಪ್ಲೇಸ್ಗಳು ಇರುತ್ತೆ. ಸೊ ಅಲ್ಲಿ ಒಳಗಡೆ ಒಂದೊಂದು ದೇವಸ್ಥಾನಗಳಲ್ಲಿ ವೀಡಿಯೋ ಮಾಡೋಕ್ಕೆ ಬಿಡಲ್ಲ. ಸೊ ಹಂಗಾಗಿ ನಾನು ಜಾಸ್ತಿ ವೀಡಿಯೋ ಮಾಡೋಕ್ಕೆ ಹೋಗಿಲ್ಲ, ಸ್ವಲ್ಪ ಸ್ವಲ್ಪ ಮಾಡ್ಕೊಂಡಿದ್ದೀನಿ ಅಷ್ಟೇ. ಇದು ಮುಗಿಸ್ಕೊಂಡು ನಾವು ಮರಳೋದು ಪಂಚಲಿಂಗೇಶ್ವರ ದೇವಸ್ಥಾನ ಇನ್ನು ಮೇಲಿರುತ್ತೆ, ಇದು ಕೆಳಗಡೆ ಭೈರವೇಶ್ವರ ದೇವಸ್ಥಾನ. ಸೊ ನಾವೆಲ್ಲ ಅಲ್ಲಿ ಹೋಗೋಣ ಅಂತ ಹೇಳ್ಬಿಟ್ಟು ಮರಳಲ್ಲಿ ತುಂಬ ಚೆನ್ನಾಗುತ್ತೆ ಆಟಾಡೋಕ್ಕೆ ಮಕ್ಳುಗಳಿಗೆಲ್ಲ ಎಲ್ಲ ಚೆನ್ನಾಗಿ ಎಂಜಾಯ್ ಮಾಡಿದ್ರು. ಎಲ್ಲ ಒನ್ ಡೇ ಟ್ರಿಪ್ ಥರ ಇತ್ತು ಅದು, ನಾವು ಹೋಗಿದ್ದು ತುಂಬ ಚೆನ್ನಾಗಿತ್ತು. ಬಟ್ ಮುಡಿ ಕೂಡ ಶಾಸ್ತ್ರ ಒಂದು ನೋಡಲಿಲ್ಲ ಅಂತ ಸ್ವಲ್ಪ ಬೇಜಾರು. ಇರಲಿ ಪರವಾಗಿಲ್ಲ, ಇನ್ನೇನು ಮಾಡೋಕ್ಕಾಗಲ್ಲ, ಹೋಗಿ ಲೇಟಾಗಿ ಹೋಗಿರುತ್ತೆ, ಅದು ನಮ್ಮ ತಪ್ಪು, ಏನು ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ನೋಡಿ. ಈ ಪ್ಲೇಸ್ ಅಂತೂ ತುಂಬ ಚೆನ್ನಾಗಿರುತ್ತೆ, ಮಕ್ಳಿಗಂತೂ ಒಳ್ಳೆ ಚೆನ್ನಾಗಿ ಆಟ ಆಡ್ಬೋದು ಅವರು. ಮರಳಲ್ಲಿ ಒಂದು ಕಲ್ಲಿರಲ್ಲ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ಸೊ ಯಾರ್ಯಾರು ನೋಡಿಲ್ಲ ದಯವಿಟ್ಟು ಹೋಗಿ ನೋಡಿ. ನೋಡಿ, ನಾನು ನಮ್ಮ ಆರಿನ ಎತ್ಕೊಂಡು ಹೋಗ್ತಾ ಇದ್ದೀನಿ. ಮರಳಲ್ಲಂತೂ ನಡೆಯೋಕ್ಕೆ ಆಗಲ್ಲ, ಬಿಸಿಲಿರೋ ಟೈಮಲ್ಲಿ ಯಾವುದೇ ಕಾರಣಕ್ಕೂ ಹೋಗೋಕ್ಕಾಗಲ್ಲ. ಸೊ ಹಾಗಾಗಿ ನೀವು ವೆದರ್ನ ನೋಡ್ಕೊಂಡು ಹೋಗಿ. ಅಲ್ಲಿ ಬಿಸಿಲಿದ್ರೆ ಮರಳ ಮೇಲೆ ನಡೆಯೋಕ್ಕಂತೂ ಆಗೋದಿಲ್ಲ, ತುಂಬ ಸುಡುತ್ತೆ ಮರಳು. ಎಲ್ಲ ಬರೀ ಕಾಲಲ್ಲೇ ಹೋಗ್ತಾಯಿದ್ದೀವಿ, ಅದು ಓಡೋಕ್ಕೂ ಆಗಲ್ಲ, <laughs> ನಡೆಯೋಕ್ಕೂ ಆಗಲ್ಲ. ಸೊ ಅದಾದಮೇಲೆ ಇದು ಕೀರ್ತಿ ನಾರಾಯಣ ಸ್ವಾಮಿ ಅಂದ್ಬಿಟ್ಟು ತುಂಬ ಚೆನ್ನಾಗಿದೆ ದೇವಸ್ಥಾನ. ಅಲ್ಲೇ ಇದು ಸಾರಿ, ಇದು ಪಂಚಲಿಂಗೇಶ್ವರ ಮೇಲಿದ್ದರೆ ಇದು ಫುಲ್ ಕೆಳಗಡೆ ರೋಡ್ ಸೈಡಲ್ಲಿ ಸಿಗುತ್ತೆ, ನೋಡ್ಕೊಂಡು ಬನ್ನಿ, ತುಂಬ ಚೆನ್ನಾಗಿದೆ. ಸೊ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಮರಳು ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು ಎಲ್ಲ ಮಕ್ಕಳೆಲ್ಲ ಒಂದು ಸ್ವಲ್ಪ ಹೊತ್ತು ಆಟ ಆಡ್ತಿದ್ರು. ನಾವೆಲ್ಲ ಹಂಗೆ ಕೂತ್ಕೊಂಡಿದ್ವಿ. ನಾನು ಒಂದು ಸ್ವಲ್ಪ ಒಂದು ಹಂಗೆ ಎರಡು ವೀಡಿಯೋಸ್, ರೀಲ್ಸ್ ವೀಡಿಯೋಸ್ ಮಾಡಿಕೊಂಡೆ, ಚೆನ್ನಾಗಿತ್ತು ಅಂತೇಳಿ. ಸೊ ಹಂಗಾಗಿ ಎಲ್ಲ ಮುಗಿಸ್ಕೊಂಡು ಬರ್ತಾಯಿದ್ದಾರೆ ನೋಡಿ, ಎಲ್ಲ ಸುಸ್ತಾಗ್ತಾಯಿದೆ ಎಲ್ಲರಿಗೂ. ಮರಳಲ್ಲಿ ನಡೆದು ನಡೆದು ಎಲ್ಲರಿಗೂ ಕಾಲು ನೋವು ಬಂದುಬಿಟ್ಟಿತ್ತು. ಸೊ ಎಲ್ಲ ಮುಗಿಸ್ಕೊಂಡು ನಾವು ಮನೆಗೆ ಬಂದ್ವಿ. ಮನೆಗೆ ಬಂದು ನಮ್ಮ ಅಣ್ಣನ ಮನೆಯಲ್ಲೇ ಎಲ್ಲ ಇದ್ವಿ ಅಂದ್ಬಿಟ್ಟು ನಮ್ಮ ಅಣ್ಣ ಚಿಕನ್ ತಂದಿದ್ರು. ಸೊ ಅಡುಗೆ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಅಡುಗೆಗೆ ರೆಡಿ ಮಾಡ್ಕೊತಾ ಇದ್ದು.
ಅಡುಗೆ ರೆಡಿ ಮಾಡಿಬಿಟ್ಟು ಇನ್ನು ನೆಕ್ಸ್ಟ್ ಎಲ್ಲ ಟಯರ್ಡಾಗಿತ್ತು ಅಂದ್ಬಿಟ್ಟು ನಾನು ವೀಡಿಯೋನ ಜಾಸ್ತಿ ಮಾಡೋಕ್ಕಾಗಲಿಲ್ಲ. ಸೊ ನಾನು ಇಲ್ಲಿಗೆ ನಾನು ವೀಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ಎಲ್ಲ ಎಂಜಾಯ್ ಮಾಡ್ಕೊಂಡು ಬಂದ್ವಿ. ಸೊ ವೀಡಿಯೋ ಇಷ್ಟ ಆದರೆ ಸೊ ಎಲ್ಲ ದಯವಿಟ್ಟು ನನಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಬಾಯ್. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.